ಇವತ್ತು ಬೆಂಗಳೂರು ನಗರದಲ್ಲಿ ವಿಶೇಷವಾಗಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅಂತೇಳಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ನಮ್ಮ ಸಂಘಟನೆ ವತಿಯಿಂದ. ಈ ಮೂಲ ಉದ್ದೇಶ ಏನಂದರೆ, ಗತವೈಭವ ಇತಿಹಾಸದಲ್ಲಿ ಮುಚ್ಚಿ ಹೋಗಿರ್ತಕ್ಕಂಥ ಒಂದು ಸತ್ಯ ಘಟನೆಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೊರತಂದಿದ್ರು. ಅದನ್ನ ಮತ್ತೆ ಅದನ್ನು ಮುಂದುವರಿಸ್ಕೊಂಡು ಹೋಗೋದು ನಮ್ಮೆಲ್ಲರ ಕರ್ತವ್ಯವಾಗಿತ್ತು. ಅದನ್ನು ಸಾಂಕೇತಿಕವಾಗಿ ಇವತ್ತು ಆ್ಯಕ್ಚುಲಿ ರಾವೀಂದ್ರ ಕಲಾಕ್ಷೇತ್ರ ಬಹಳ ಅದ್ದೂರಿಯಾಗಿ ಮಾಡಬೇಕಾಗಿತ್ತು. ಕಾರಣಾಂತರದಿಂದ ಮಾಜಿ ಪ್ರಧಾನಿಗಳು ನಿಧನರಾಗಿದ್ದರಿಂದ ಸರ್ಕಾರಿ ಕಚೇರಿ ಸರ್ಕಾರಿ ಸಭಾಂಗಣ ಆಗಿರೋದ್ರಿಂದ ಅದು ರದ್ದುಗೊಳಿಸಲಾಗಿತ್ತು. ಮತ್ತು ಈ ಕಾರ್ಯಕ್ರಮ ನಾವು ಏನೇ ಮಾಡಿ ಮಾಡಲೇಬೇಕು ಅಂತೇಳಿ ನಾವು ತೀರ್ಮಾನ ತಗೊಂಡು ಇವತ್ತು ನಾವು ಕಾನಿಷ್ಕ ಹೋಟ್ಲಲ್ಲಿ ಇದನ್ನು ಮಾಡಿದ್ದೀವಿ. ಇದು ಕೇವಲ ಸ್ವಾಭಿಮಾನ ಸಂಕೇತ ಅಲ್ಲ, ಎಲ್ಲರ ಸ್ವಾ ಅಂದರೆ ನರನಾಡಿನಲ್ಲಿ ಇರ್ತಕ್ಕಂಥ ಸ್ವಾಭಿಮಾನದ ಸಂಕೇತ ಇದು. ಇಂಥ ಒಂದು ಕಾರ್ಯಕ್ರಮವನ್ನು ನಾವು ಸಂಘಟನೆ ಮೇಲೆ ನಾನು ಮತ್ತು ಆಂಜನಪ್ಪ ಮತ್ತು ಪ್ರದೀಪ್ ಅವರು ಮತ್ತು ವೆಂಕಟರಮಣ ಮತ್ತು ನಮ್ಮ ತುಳಸಿರಾಮು ಎಲ್ಲರೂ ಸ್ನೇಹಿತರು ಎಲ್ಲ ನಮ್ಮ ಸಂಘದ ವತಿಯಿಂದ ಆ ತೀರ್ಮಾನ ತಗೊಂಡು ಈ ಕಾರ್ಯಕ್ರಮ ಮಾಡಿದ್ದೀವಿ. ಯಶಸ್ವಿಯಾಗಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿಮಾ ಅಭಿನಂದನೆ ಸಲ್ಲಿಸ್ತಿದ್ವಿ. ಈ ಕ ಇನ್ನು ಮುಂದೆ ಈ ನಾಗಪುರಕ್ಕೆ ಮತ್ತು ಪುಣೆಗೆ ಇನ್ನು ಯಾರು ಬರ್ತಿರೋ ಎಲ್ಲರೂ ನೋಂದಾಯಿಸ್ಕೊಳ್ರಿ. ನಾವು ಸದ್ಯದಲ್ಲೇ ಒಂದು ವಿಶೇಷ ಏನು ಟ್ರೈನ್ ಮೂಲಕ ಅವ್ರಿಗೆ ಊಟದ ವ್ಯವಸ್ಥೆ ಮತ್ತು ಉಳ್ಕೊಳ್ಳೋದಕ್ಕೆ ಎಲ್ಲ ವ್ಯವಸ್ಥೆ ನಾವು ಮಾಡ್ತೀವಿ. ಯಾರು ಬರ್ತಿರೋ ಬರೋ ಬರೋ ಬರಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಅವ್ರಿಗೆ ವಿನಂತಿ ಮಾಡ್ಕೊತೀವಿ. ಈ ಕಾರ್ಯಕ್ರಮ ನಾ ನಮ್ಮೆಲ್ಲರ ಟೀಮ್ ಒಟ್ಟಾರೆ ಟೀಮಿಂದ ಮಾಡಿರೋ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ ಕೋರ್ತಾ ಇದ್ದೀವಿ.
ಮುತ್ತುರಾಜ್ ಅವರೇ, ಪ್ರತಿ
ಕೊಟ್ಟರು ಅಂದರೆ ಅವರು ಕಳೆದ ನಲವತ್ತು ನಲವತ್ತೈದು ವರ್ಷಗಳಿಂದ ನಿರಂತರ ಸೇವೆ ಮಾಡಿದ್ದಾರೆ. ಬಡವರ ಪರವಾಗಿ, ದಲಿತರ ಪರವಾಗಿ, ಹಿಂದುಳಿದ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ. ಸರ್ಕಾರನ ಗಮನ ಸೆಳೆದು ಏನೇನು ಅವ್ರಿಗೆ ಮೂಲಭೂತ ಸೌಲಭ್ಯಗಳಾಗಿರ್ತಕ್ಕಂಥ ಹಕ್ಕುಗಳನ್ನಾಗಿರಲಿ ಅವ್ರಿಗೆಲ್ಲ ಕೊಡಿಸೋದ್ರಲ್ಲಿ ಭಾಳ ಸಫಲರಾಗಿರ್ತಾರೆ. ಇವತ್ತು ಬೆಂಗಳೂರಿನಲ್ಲಾಗಲಿ ಕರ್ನಾಟಕದಲ್ಲಿ ಮೂಲೆ ಮೂಲೆಗಳಲ್ಲಿ ಚ ಕೈ ಚರ್ಮ ಕೈಗಾರಿಕೆ ಮಾಡ್ತಕ್ಕಂಥ ಅವ್ರನ್ನ ತುಂಬ ಹೀನಾಯವಾಗಿ ಇರ್ತಕ್ಕಂಥವ್ರಿಗೆ ಪಟ್ಟಿಗಡೆ ಅಂಗಡಿಗಳು ಹಾಕ್ಸೋದ್ರ ಮೂಲಕ ಮತ್ತು ಪೊಲೀಸರ ಕಿರುಕುಳವನ್ನು ತಪ್ಪಿಸೋದಂತ ಯಾರಾದರೂ ಇದ್ದರೆ ಅದು ವೆಂಕಟರಮಣವರು. ಎತ್ತಿನ ಗಾಡಿ ಆಗಲಿ, ಜಟ್ಕಾ ಗಾಡಿ ಅವರಾಗಲಿ ಇವತ್ತಿನ ದಿನ ಜೀವಂತವಾಗಿ ಅವ್ರನ್ನ ಉಳ್ಕೊಳ್ಳೋದಕ್ಕೆ ಕಾರಣ ನಮ್ಮ ವೆಂಕಟರಮಣ ಅವರ ಕಾರಣ. ಅಂಥವ್ರಿಗೆ ಈ ಸಂಘಟನೆಯಿಂದ ಏನು ಕಾರ್ಯಕ್ರಮನ ಯಶಸ್ವಿ ಆಗೋದಕ್ಕೆ, ಬಡವರು ಉದ್ಧಾರ ಆಗೋದಕ್ಕೆ ಏಕೀಕರಣ ಒಂದೇ ಒಂದು ಕಾರಣ ಆಗಿರೋದಕ್ಕೆ ಅವರಿಗೆ ಈ ಭೀಮಸೇನ ಪ್ರಶಸ್ತಿ ನೀಡಿ ಕೊಟ್ಟಿದ್ದೀವಿ. ಅವ್ರಿಗೆಲ್ಲ ಕೊಟ್ಟಿರೋ ನಮಗೆ ನಾವೇ ಗೌರವವನ್ನು ಸಮರ್ಪಣೆ ಮಾಡ್ಕೊಂಡಿದ್ದ ಸಂದರ್ಭದಲ್ಲಿ ನಮಗೆ ಒಂದು ಅಭಿನಂದನೆ ಸಲ್ಲಿಸೋದ್ರ ಮೂಲಕ ಅವರಿಗೆ ಈ ಪ್ರಶಸ್ತಿ ನೀಡಿದ ನೀಡಿದ್ದಕ್ಕೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಸರ್, ಮುಂದಿನ ವರ್ಷದಿಂದ
ಪ್ರತಿ ಇನ್ನು ಜನವರಿ ಒಂದನೇ ತಾರೀಕಿನಂದು ಆ, ಈ ಪ್ರಶಸ್ತಿಯನ್ನು ಹಂಗೆ ಮುಂದುವರಿಸ್ಕೊಂಡು ಹೋಗ್ತೀವಿ. ಭೀಮಸೇನಾನಿ ಪ್ರಶಸ್ತಿಯನ್ನು ಯಾರ್ಯಾರು ದೊಡ್ಡ ದೊಡ್ಡ ಮಟ್ಟದಲ್ಲಿ ಸಾಧನೆಗೈತಾರೋ ಸಾಧನೆ ವ್ಯಕ್ತಿಗಳಿಗೆ ಈ ಕರ ಈ ಪ್ರಶಸ್ತಿಯನ್ನು ನೀಡೋದ್ರ ಮೂಲಕ ಅದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ.
ಹತ್ತು ಬೆಳಗ್ಗೆ ನಾವೆಲ್ಲ ಸಂಘಟನೆ ಅಲ್ಲಿ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಗೌರವ ಸಮರ್ಪಣೆ ಮಾಡಿ, ನಂತರ ನನ್ನ ಅತ್ಯಂತ ಒಡನಾಡಿಗಳು, ಸುದೀರ್ಘವಾಗಿ ರಾಜಕೀಯ ಒಡನಾಡಿ, ರಾಜ ಹೋರಾಟ ಸಕ್ರಿಯವಾದಂಥ ನಮ್ಮ ವೆಂಕಟಸ್ವಾಮಿ ಅವರಿಗೆ ಇವತ್ತು ನಮ್ಮ ಅಹಿಂದ ಹಕ್ಕುಗಳ ಓಟ ಹೋರಾಟಗಳ ಎಲ್ಲ ಒಕ್ಕೂಟಗಳು, ನಮ್ಮ ಮುತ್ತರಾಜಣ್ಣವರು, ನಮ್ಮ ಪ್ರದೀಪು, ಹಾಗೆ ನಾವೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡಿ ಇವತ್ತು ಭೀಮಸೇನಾನಿ ಅಂತೇಳಿ ಒಂದು ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಬೇಕು ಅಂತೇಳಿ ನಾವು ಒಂದು ಕಾರ್ಯಕ್ರಮ ರೂಪಿಸ್ಕೊಂಡಿದ್ವಿ. ಈ ಕಾರ್ಯಕ್ರಮ ಇವತ್ತು ರವೀಂದ್ರ ಕಲಾಕ್ಷೇತ್ರದ ಪಕ್ಕದಲ್ಲಿ ನಯನ ಸಭಾಂಗಣ ನಡೀಬೇಕಾಗಿತ್ತು. ಯೋಜನೆ ಬಹಳ ದೊಡ್ಡದಾಗಿ ಹಾಕೊಂಡಿದ್ವಿ. ಕಾರಣದಿಂದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನದ ಪ್ರಯುಕ್ತ ಅಲ್ಲಿನ ಕಾರ್ಯಕ್ರಮ ರದ್ದು ಮಾಡಿ, ಮತ್ತೆ ಕಾರ್ಯಕ್ರಮ ರದ್ದಾಗೋದು ಬೇಡ ಅಂತೇಳಿ ಇವತ್ತು ಹೊಸ ವರ್ಷ ಅಂತೇಳಿ ಇವತ್ತು ನಾವು ಈ ದಿನ ಈ ತುರ್ತಾಗಿ ಕಾರ್ಯಕ್ರಮ ಆಯೋಜನೆ ಮಾಡ್ತೀವಿ ಅಂತ ಕಜ್ಜಾಯ ಮಾಡಿದ್ದೀವಿ. ಹಾಗೆ ಈ ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ಸಚಿವೆ ಬಿ ಟಿ ಲಲಿತಾ ನಾಯಕ್ ಅವರು, ಹಾಗೆ ಇನ್ನೇನು ಅನೇಕ ನಮ್ಮ ದಲಿತ ಮುಖಂಡರು ಇವತ್ತು ಸಮಾನ ಮನಸ್ಕರೆಲ್ಲ ಒಟ್ಟಿಗೆ ಸೇರಿ ಇವತ್ತು ಆಗಮಿಸಿದ್ದಾರೆ. ಹಾಗೆ ನಮ್ಮ ಒಂದು ಮನವಿಗೆ ಸ್ಪಂದಿಸಿ ನಮ್ಮ ದೃಶ್ಯ ಮಾಧ್ಯಮ ಹಾಗೆ ಎಲ್ಲ ಮಾಧ್ಯಮ ಮಿತ್ರರು ನಮ್ಮ ಒಂದು ಸಹಕಾರ ಕೊಟ್ಟಿದ್ದಾರೆ. ನಿಮ್ಮ ಸಹಕಾರ ನಮ್ಗೆ ಇದ್ದರೆ ಮುಂದುವರಿಲಿ. ಆಮೇಲೆ ಈ ಒಂದು ಪ್ರಶಸ್ತಿನ ಪ್ರತಿ ವರ್ಷ ಐದರಿಂದ ಹತ್ತು ಜನಕ್ಕೆ ಒಟ್ಟಿಗೆ ಒಂದೇ ವೇದಿಕೆಯಲ್ಲಿ, ದೊಡ್ಡ ವೇದಿಕೆ ಮೇಲೆ ಎಲ್ಲ ಮಾಧ್ಯಮ ಮಿತ್ರರ ಸಮ್ಮುಖದಲ್ಲಿ ಈ ಒಂದು ಪ್ರಶಸ್ತಿಯನ್ನು ನಿರಂತರವಾಗಿ ಕೊಟ್ಕೊಂಡು ಹೋಗಲಿಕ್ಕೆ ನಾವು ಎಲ್ಲ ಪ್ರ ಒಂದು ಕಾರ್ಯೋನ್ಮುಖರಾಗಿದ್ದೀವಿ. ಜೊತೆಗೆ ಇನ್ನೊಂದು, ನಾನು ಆಗಲೇ ವೇದಿಕೆ ಮೇಲೆ ಹೇಳ್ತಾ ಇದ್ದೆ, ಭೀಮಾ ಕೊರೆಗಾವು ಏನಿದೆ ಸ್ತೂಪ ಏನಿದೆ, ಆ ಸ್ತೂಪವನ್ನು ನೆನಪಿಗಾಗಿ ನಮ್ಮ ದಲಿತ ಹೋರಾಟದ ಪ್ರತೀಕ ಆ ಸ್ತೂಪ. ಆ ಸ್ತೂಪಕ್ಕೆ ಇವತ್ತು ಮಹಾರಾಷ್ಟ್ರದಲ್ಲಿ ಅನ್ಯಾಯ ಆಗ್ತಾ ಇದೆ. ಅದನ್ಯಾಯನ ಸರ್ಕಾರ ಗಮನ ಸೆಳೆಯೋಕ್ಕೆ ನಾವು ನಮ್ಮ ವೆಂಕಟಸ್ವಾಮಿ ಅಣ್ಣ ಅವರ ಒಂದು ನೇತೃತ್ವದಲ್ಲಿ ಅನೇಕ ನಾವೆಲ್ಲ ದಲಿತ ಮುಖಂಡರೆಲ್ಲ ಒಟ್ಟಿಗೆ ಸೇರಿ ಆ ಭೀಮಾ ಕೊರೆಗಾವಿಗೆ ಅತಿ ಶೀಘ್ರದಲ್ಲಿ ಹೊರಡ್ತಾ ಇದ್ದೀವಿ. ಹೊರಡುವಾಗ ಅಲ್ಲೋಗಿ ನಾವು ಪ್ರತಿಭಟನೆ ಅದಕ್ಕಂತ ರೂಪುರೇಷೆ ಹೊಸದಾಗಿ ಕೊಡಲಿ, ಚೆನ್ನಾಗಿ ಕೊಡಲಿ ಅಂತೇಳಿ ನಾವು ಮಾಡ್ತಾ ಈ ಮೂಲಕ ತಮ್ಮೆಲ್ಲರಿಗೂ ಈ ಆರ್ಥಿಕವಾದಂಥ ಭೀಮಾ ಕೊರೆಗಾಂವದ ವಿಜಯೋತ್ಸವ ಶುಭಾಶಯಗಳು ಹಾಗೆ ಮತ್ತೆ ಹೊಸ ಶುಭಾಶಯಗಳನ್ನೆಲ್ಲ ಮಾಧ್ಯಮ ಮಿತ್ರರಿಗೆ ಹೇಳ್ತಾ ಇದ್ದೀನಿ. ಧನ್ಯವಾದ.
ಸರ್ ಅಂತ ಹೇಳಿದ್ರೆ ಯಾವ ರೀತಿ ಅನ್ಯಾಯ ಆಗಿದೆ?
ಅಲ್ಲಿ ಏನಿದೆ ಇವತ್ತು ಇಷ್ಟು ವರ್ಷ ಇತಿಹಾಸದಲ್ಲಿ ಭೀಮಾ ಕೊರೆಗಾಂವ್ ದೊಡ್ಡ ಇತಿಹಾಸ ಇದೆ. ಆ ದೊಡ್ಡ ಹೆಸರಲ್ಲಿ ಮಹಾರಾಷ್ಟ್ರದಲ್ಲಿ ಜನವರಿ ಒಂದನೇ ತಾರೀಕು ಸುಮಾರು ಐದರಿಂದ ಆರು ಲಕ್ಷ ಜನ ಸೇರ್ತಾರೆ. ಆದ್ರೆ ಅಲ್ಲಿ ಏನೂ ನಾಗರಿಕ ಮೂಲಭೂತ ನಾಗರಿಕ ಸೌಕರ್ಯಗಳಿಲ್ಲ. ಪಕ್ಕದಲ್ಲೇ ನದಿ ಹರಿತಾ ಇದೆ. ಆ ನದಿನ ಇವತ್ತು ಕೊಳಚೆ ನೀರಿನ ಪ್ರದೇಶ ಆಗ್ಬಿಟ್ಟಿದೆ. ಅಲ್ಲಿ ಯಾರೋ ಕುಳಿತುಕೊಳ್ಳೋಕೆ ಒಂದು ಚೇರ್ ಆಗಲಿ ಅಥವಾ ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಆಗಲಿ, ಅಲ್ಲಿ ಓಟಿನ ವ್ಯವಸ್ಥೆ ಆಗಲಿ, ಆ ಭಾಗದಲ್ಲಿ ಯಾವುದೇ ಒಂದು ವಸತಿ ಗೃಹ ಆಗಲಿ ಅಲ್ಲಿಲ್ಲ. ಅದು ಇಲ್ಲಿ ಏನೋ ನಾವು ಎಲ್ಲ ಹೇಳ್ತೇವೆ, ಹತ್ರಕ್ಕೆ ಹೋಗಿ ನೋಡಿದಾಗ ಅದು ನಮ್ಮ ನಿಜಕ್ಕೂ ಅದಿತ್ತ, ನಿಜಕ್ಕೂ ಮಹನೀಯರು, ನಿಜಕ್ಕೂ ಅಂಬೇಡ್ಕರ್ ಅಲ್ಲಿ ಭೇಟಿ ಕೊಡ್ತಾ ಇದ್ರ, ಯಾವ ಉದ್ದೇಶಕ್ಕೆ ಹೋದ್ರು ಅದರ ಪಾವಿತ್ರತೆ ಏನೋ ಅನ್ನೋ ಪಾವಿತ್ರತೆ ನಶಿಸಿ ನಿರ್ಲಕ್ಷ್ಯ ಮಾಡಿದ್ದಾರೆ ಮಹಾರಾಷ್ಟ್ರ ಸರ್ಕಾರ. ಅವ್ರು ನೇರ ನಾವು ನೇರವಾಗಿ ಅವ್ರಾಗೆ ನಾವು ಮನವಿ ಮಾಡ್ಕೊಳ್ತೀವಿ ಮಾಧ್ಯಮದ ಮುಖಾಂತರ, ದಯಮಾಡಿ ಭೀಮಾ ಕೊರೆಗಾಂವನ ಏನೋ ಸ್ತೂಪ ಇದೆ, ಆ ಸ್ತೂಪ ಸುತ್ತಮುತ್ತ ಪ್ರೇಕ್ಷಣೀಯ ಸ್ಥಳವಾಗಲಿ, ಅದು ವೀರಾವೇಶ ಸ್ಥಳವಾಗಲಿ, ಅದು ದಲಿತ.